ಸ್ವಲ್ಪ slowly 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 down ಆಗ್ತಿದೆ. ಓಕೆ, ಕ್ಲಿಯರ್ ಆಯ್ತು ನೋಡಿ. ಮೇಲೆ ಇಟ್ಟಿದ್ದೀನಿ ಬ್ಯಾಗೇಜ್. ಮತ್ತು ಇಲ್ಲಿ ಹೋಗಿ ನೋಡಿ ಏನೇನು ಇಟ್ಟಿದ್ದಾರೆ ಏನೇನು. Welcome to my new vlog. ಎಲ್ಲರೂ ಹೇಗಿದ್ದೀರಾ? ನಾನು ಸಖತ್ತಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವಿವತ್ತು ಫಸ್ಟ್ ಟೈಮ್ ಫ್ಲೈಟ್ ಎಕ್ಸ್ಪೀರಿಯನ್ಸ್ ಮಾಡೋಕೆ ಹೋಗ್ತಾ ಇದ್ದೀವಿ. ಅದು ನಮ್ಮ ತೋರಣಗಲ್ಲಿಂದ ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ. ನಾನು ಮತ್ತು ಜಿ ಎಸ್ ಕನ್ನಡಿಗ. ಇವ್ರಿಗೂ ಫಸ್ಟ್ ಎಕ್ಸ್ಪೀರಿಯನ್ಸು ನನಗೆ ಆಲ್ರೆಡಿ ಆಗಿದೆ, ಬಟ್ ಇಲ್ಲಿಂದ ಹೋಗ್ತಾ ಇರೋದು ಫಸ್ಟು. ಈಗ ಆಲ್ರೆಡಿ ಹಾಂ
ಸೊ ಇಲ್ಲಿಂದ ಬೆಂಗಳೂರಿಗೆ ಹೋಗ್ತೀವಿ, ಬಟ್ ಬೆಂಗಳೂರಿಂದ ಅಲ್ಲೊಂದು ಪ್ಲೇಸ್ ಇದೆ, ಅದು ಭಾರಿ ಭಾರಿ ಸ್ಪೆಷಲ್. ಸೊ ಅದನ್ನ ಹೈಡ್ ಆಗಿರ್ತೀವಿ ಇಲ್ಲಿ ಬ್ಲಾಗಲ್ಲಿ, ಅದನ್ನ ನೆಕ್ಸ್ಟ್ ಬ್ಲಾಗಲ್ಲಿ ತಗೊಂತೀವಿ. ಯಾಕೆ ಗುರು?
ಹಾಂ ರೈಟ್, ಓಕೆ ಓಕೆ. ಇವತ್ತು ಈಗ ಈ ಬ್ಲಾಗ್ ಏನಿರುತ್ತಪ್ಪ ಅಂದರೆ ಫ್ಲೈಟ್ ಎಕ್ಸ್ಪೀರಿಯನ್ಸ್ ಹೆಂಗಿರುತ್ತೆ, ಏನೇನೆಲ್ಲ ಪ್ರೊಸೀಜರ್ ಇರುತ್ತೆ,
ಟೋಟಲ್ ಟೂ ಡೇಸ್ ಜರ್ನಿ.
ಹಾಂ ಇರುತ್ತೆ. ಮತ್ತು ನಿಮಗೆ two thousand five hundred rupees ಅಂದರೆ two thousand three hundred rupees ಟಿಕೆಟಲ್ಲಿ ಸಿಕ್ಕಿದೆ ನಮಗೆ. ಇವಾಗ ಎರಡು ಸಾವಿರದ ಮುನ್ನೂರು ರೂಪಾಯಿಂದ ನಾವು ಈ ಟಿಕೆಟ್ ತಗೊಂಡು ಬೆ ತೋರಣಗಲ್ಲಿಂದ ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ. ನೋಡೋಣ ಎಷ್ಟೊತ್ತು ಎಷ್ಟು ಹೆಂಗೆ ಹೆಂಗಿರುತ್ತೆ ಅನ್ನೋದು. ಫಸ್ಟ್ ಟೈಮ್ ಹೋಗ್ತಾ ಇರೋದು. ಆಟೋದವನು ಅಲ್ಲೇ ಒಡ್ಡು ಗೇಟಿಗೆ ಬಿಟ್ಟ. ಈಗ ವಾಕ್ ಮಾಡ್ತಾ ಇದ್ದೀವಿ ಏರ್ಪೋರ್ಟಿಗೆ. ಇನ್ನೇನು ನೀರು
ಇನ್ನೇನ್ ಜಲಪಾತಕ್ಕೆ ಬಂದ್ಬಿಟ್ವಲ್ಲ.
falls falls
ಹಾ,
right, airport near ಬಂತು. ಫ್ಲೈಟ್ ಇರೋದು ಹನ್ನೊಂದು ಹತ್ತು. ಇವಾಗ ಟೂ ಅವರ್ಸ್ ಮುಂಚೆ ಹೇಳಿದ್ರು, ಒಂಬತ್ತುವರೆಗೆ ಬಂದಿದ್ದೀವಿ. ನೋಡೋಣಂತೆ, ಎಕ್ಸೈಟ್ಮೆಂಟ್ ಅಲ್ಲ. ಫೈನಲಿ we reach ಐತಿ
ಹೈ ಕ್ಲಾಸ್.
ಹಾಂ ಏರ್ಪೋರ್ಟ್ ತೋರಣಗಲ್ಲು ವಿದ್ಯಾನಗರ ಏರ್ಪೋರ್ಟ್ ಬಂದಿದ್ದೀವಿ. ಇನ್ನೇನು ಚೆಕ್ ಇನ್ ಹಾಕಬೇಕು. ರೈಟ್, ಹೋಗೋಣ.
ಗಾಳಿ ಎಸಿ ಇದೆ,
ಇನ್ನೊಂದು I D card ಅಲ್ಲಿ
ಡಿಜಿಲಾಕರ್ನಾಗ ಐತೆ ನಾನು. ಎಸ್, ನೋಡ್ತಾ ಇದ್ದೀವಿ.
Boarding pass.
So boarding pass flight ಅಂತ ತೋರಿಸ್ತೀವಿ ನಿಮ್ಗೆ. ಎಲ್ಲಿ ಹೋದ್ರು ಫ್ಯಾನ್ ಸೋಮವಾರ ಐತಿ, ಇಲ್ಲಾಡ ತಲೆ ಕೆಟ್ಟು ಹೋಗ್ಬಿಟ್ಟದ ನಮಗೆ. ಸುಮ್ ಬಂದೀವಿ, ಮತ್ತೇನ ಇರ್ಲಿ ನೋಡ ಅಂದೇವ್ರು.
ಅಲ್ಲಿ ನಮ್ಮದೊಂದು ಬೋರ್ಡಿಂಗ್ ಪಾಸ್ ಆಯಿತು. ಅವರೆಲ್ಲ ಚೆಕ್ ಮಾಡಿದರು ಆಲ್ಮೋಸ್ಟ್. ಮತ್ತು ಅವರೆಲ್ಲ ನಮ್ಮನ್ನು ಗುರ್ತಿಡ್ದಿದ್ದು ಒಂದು ಭಾಳ ಖುಷಿ ಆಯಿತು. ಇದು ಬ್ಯಾಗಲ್ಲಿ ಏನಾದರೂ ಒಂದು ಲಿಕ್ವಿಡ್ ಐಟಮ್ಸ್ ಒಂದು ಹಂಡ್ರೆಡ್ ಎಮ್ ಎಲ್ಕಿನ ಜಾಸ್ತಿ ಲಿಕ್ವಿಡ್ ಐಟಮ್ಸ್ ತೊಗೊಳಂಗಿಲ್ಲ ಇದರಲ್ಲಿ ಬ್ಯಾಗಲ್ಲಿ, ಚೆಕ್ ಇನ್ ಬ್ಯಾಗಲ್ಲಿ. ನಾವು ಫ್ಲೈಟಲ್ಲಿ ಒಯ್ಬೋದು. ಬೇರೆ ಲಗೇಜ್ ಬ್ಯಾಗ್ ಇದ್ದರೆ ಅವ್ರು ಸಪ್ರೇಟಾಗಿ ಲಗೇಜ್ ಬ್ಯಾಗ್ ಇದು ಮಾಡ್ತಾರೆ, ಅದರಲ್ಲಿದ್ದರೆ ನಡೆಯುತ್ತೆ. ನಮಗೆ ಬೋರ್ಡಿಂಗ್ ಪಾಸ್ ಕೊಟ್ಟರು. ಮತ್ತು ಇದರಲ್ಲಿ ಶಾರ್ಪ್ ಐಟಮ್ಸು ಮತ್ತು ಲಿಕ್ವಿಡ್ ಐಟಮ್ಸು ಯಾವುದು ಕ್ಯಾರಿ ಮಾಡೋಂಗಿಲ್ಲ, ಓಕೆನಾ? ಇವಾಗ ಬೋರ್ಡಿಂಗ್ ಪಾಸ್ ಕೊಟ್ಟಿದ್ದಾರೆ. ಆಲ್ಮೋಸ್ಟ್ ಇನ್ನೇನು ನಮ್ಗೆ ಎಷ್ಟು ಹನ್ನೊಂದು ಹತ್ತಕ್ಕಿದೆ ಫ್ಲೈಟು. ಈಗ ನಾವು ವೇಟ್ ಮಾಡ್ತಾ ಇದ್ದೀವಿ ಒಂದು ಪಾಸ್ ತಗೊಂಡು. ಏನಣ್ಣ, ಹೆಂಗೆ ಅನಿಸ್ತಿದೆ?
ಹ್ಞೂ ಏ ಭಾರಿ ಭಾರಿ ಖುಷಿ ಅನಿಸ್ತು ಬ್ರೋ.
ಹ್ಞೂ,
ಬಟ್ ಏನೋ ಒಂಥರ ಎಕ್ಸೈಟೆಡ್ ಐತೆ. ಹೆಂಗೆ ಎಕ್ಸೈಟೆಡ್ ಅಂತಂದ್ರೆ ಊಹೆ ಮಾಡ್ಕೊಳಕ್ಕಾಗಲ್ಲ.
ಹೌದಲ್ಲ? ಹ್ಞೂ, ಹೌದೌದೌದು,
ಈಗ ನಾರ್ಮಲ್ ಪರ್ಸನ್ಸ್ ಎಲ್ಲ ಇಲ್ಲಿ ಬರೋಕ್ಕಾಗಲ್ಲ, ಬಟ್ ವಿಡಿಯೋದ ಮುಖಾಂತರ ನೀವು ತೋರ್ಸಕತ್ತಿಯಲ್ಲ, ಸೊ ಎಷ್ಟೋ ಜನಕ್ಕೆ ಅನುಕೂಲ ಆಗುತ್ತೆ.
ಹಾಂ, ಹೌದು, ರೈಟ್, ಓಕೆ. ಈಗೆಲ್ಲ ನೀವು ನೋಡ್ತಾ ಇರ್ಬೋದು, ಹಿಂದ್ಗಡೆ ಎಲ್ಲ ವೇಟ್ ಮಾಡ್ತಾ ಇದ್ದಾರೆ ನೋಡಿ. ಇಲ್ಲಿ ಸ್ಪೆಷಲ್ ಆಗಿ ಚಾರ್ಜಿಂಗ್ ಪಾಯಿಂಟ್ಗಳನ್ನು ಇದ್ದಾವೆ, ಫೋನ್ ಚಾರ್ಜಿಂಗ್ ಪಾಯಿಂಟ್ ಇದೆ. ಮತ್ತು ಇಲ್ಲಿ ಪೇಪರ್ಸ್ ಇದ್ದಾವೆ. ಓಕೆ, ಇಲ್ಲಿ ರೂಟ್ ಇದೆ, ಹೋಗೋಣಂತೆ. Okay, right.
Twenty
Finally entry ಆಯಿತು. ನಮ್ಮ ಫ್ಲೈಟ್ ವೇಟ್ ಮಾಡ್ತಾ ಇದೆ. Star Star Airlines bag, luggage bag,
tractor car luggage bag and flight ಅಲ್ಲಿ ಹತ್ತಾ ಇದ್ದೀವಿ ಈಗ.
ಲಗೇ luggage bag ಅಣ್ಣ.
ಇದು ಸ್ಟಾರ್ ಏರ್ಪ್ಲೇನ್.
ಹೌದಾ? ಸಿಕ್ಸ್ಟೀನ್ ಎ ಅನ್ನ ನಾನು ಸಿಕ್ಸ್ಟೀನ್ ಡಿ ಅದು ಆ ಕಡೆ. ಓಕೆ, ಲಗೇಜ್ ಮೇಲೆ ಇಟ್ಟಿದ್ದೀನಿ, ಲಗೇಜ್ ಮೇಲೆ ಇಟ್ಟಿದ್ದೀನಿ ಬ್ಯಾಗೇಜ್. ಮತ್ತು ಇಲ್ಲಿ ಹೋಗಿ ನೋಡಿ ಏನೇನು ಇಟ್ಟಿದ್ದಾರೆ, ಏನೇನು ಕೊಟ್ಟಿದ್ದಾರೆ ಅಂದರೆ ಈ ಥರ ಒಂದು ಇದು ಇದೆ. ಹೋ ಹೋ ಓ ಈ ಥರ ಒಂದು ಇದಿರುತ್ತೆ, ಬೇಡ ಊಟ ಮಾಡೋದಕ್ಕೆ. ನೆಕ್ಸ್ಟ್ ಒಂದು ಸ್ಟಾರ್ ಏರ್ಲೈನ್ಸ್ ಅವ್ರದ್ದು ಎಕ್ಸಿಟ್, ಎಮರ್ಜೆನ್ಸಿ ಎಕ್ಸಿಟ್ ಮತ್ತು ಬೆಲ್ಟ್, ಎಮರ್ಜೆನ್ಸಿ ಬೆಲ್ಟ್ ಹಾಕ್ಕೊಳೋದಕ್ಕೆ. ಓಕೆ, ನೆಕ್ಸ್ಟ್ ಒಂದು ಇದೊಂದು ಯಾವುದಿದು casual riding hidden journeys of for the winter break, ಈ ಥರ ಒಂದು ಬುಕ್ ಕೊಟ್ಟಿದ್ದಾರೆ ವಿಂಟ್ರಲ್ಲಿ.
दिव्य सज्जन नमस्कार। स्टार अपने सभी यात्रियों का हार्दिक स्वागत करता है। हमारी उड़ान संख्या एस फाइव सात शून्य दो जो विद्यानगर से बैंगलोर जाएगी, ये दूरी हम तीस मिनट में पूरी करेंगे। इस उड़ान के मुख्य वैमानिक कप्तान राहुल है और कप्तान शरण है। कैबिन में मैं मीनाज आपकी सीनियर कैबिन को मेरे साथ आपकी सेवा में रक्षित है, जो आपकी सुरक्षा सुविधा का ख्याल रखेंगे। उड़ान के दौरान किसी भी प्रकार की सहायता के लिए आप हमारे कैबिन क्रू से संपर्क कर सकते हैं। हम आशा करते हैं आपकी स्टार एयर की उड़ान सुखद रहे। धन्यवाद। Ladies and gentlemen, Star would like to welcome their prestigious guest on board flight S five seven zero two from Vidyanagar to Bangalore. Our flight time will be thirty minutes. This flight is under the command of Captain Rahul and second in command Sharan. In cabin, I am Inaz, your senior cabin crew, along with my team of Rakshita. I would like to take care of your safety and comfort on today's flight. Please feel free to contact the cabin crew for any assistance. Sit back, relax and enjoy the Star Air experience. Thank you.
कृपया अपनी सीट पॉकेट में रखे सुरक्षा सूचना पत्र को निकालें और हमारी तरफ ध्यान दें। कुर्सी की पेटी इस तरह बांधी जाती है। कसने के लिए इस तरह स्ट्रैप को खींचे और पेटी खोलने के लिए फ्लैप को उठाएं। उड़ान के दौरान कुर्सी की पेटी बांधे रखें। कैबिन में हम उपकरणों का उपयोग फ्लाइट मोड में ही करें। बिना फ्लाइट मोड के उपकरणों को उड़ान के दौरान बंद रखें। धन्यवाद। Please pull out the safety instruction card placed in your seat pocket in front of you and pay attention to our helping other passengers.
ಆಯಿತು,
There are four emergency exits on this aircraft, two at the back of the cabin and two in the forward.
move ಆಯಿತು.
The escape path fluorescent strips will guide you to the nearest exit in an evacuation. Government regulations require using any electronic devices in flight mode only.
turning turn ಮಾಡ್ತಿದ್ದಾರೆ.
Devices without flight mode must be switched off and stored away. Thank you for your attention. कृपया ध्यान दीजिए, अब हम उड़ान के लिए तैयार हैं। कृपया अपनी कुर्सी की पेटी बांध ले, ट्रे टेबल बंद कर ले और window shade please. As we prepare for departure, please open the window shades, close your tray table and fasten your seat belt.
ಓ ಏರ್ತೆ ಏರ್ತೆ ಏರ್ತೆ.
ವಾಟರ್ ಪಾನಿ. ಓಕೆ, ಫೈನಲಿ ಒಂದು ಹಂಡ್ರೆಡ್ ರುಪೀಸ್ಗೆ ಒಂದು ಕಾಫಿ ಕುಡಿತಾ ಇದ್ದೀವಿ. ಎಲ್ಲಿ? ಮೋಡದ ಮೇಲೆ. ಇಲ್ಲಿ ನೋಡಿ, ವಾವ್. ಇನ್ನ ಕಾಫಿನೂ ಕುಡ್ದಿಲ್ಲ, ಅಲ್ಲೇ bengaluru ಬಂದಂತ ಹೇಳಕ್ ಕುಂತಾರಲ್ಲ. ಕಾಫಿನೂ ಕುಡ್ದಿಲ್ಲ, ಜಸ್ಟ್ ಆಲೆ bengaluru ಬಂತಂತೆ. ಇನ್ನೊಂದ್ ಸ್ವಲ್ಪ ಇದೆ, ಕಾಫಿ ಕುಡಿದು ಹೋಗೋಣ. ಓಕೆ,
आशा करते हैं कि आपको हमारी आज की जलपान सेवा पसंद आई होगी। स्टार एयर सपोर्ट करता है स्वच्छ भारत अभियान, जिसके अंतर्गत हम कोशिश करते हैं कि हम आपको दे हर बार एक स्वच्छ।
ಸ್ವಲ್ಪ slowly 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 down ಆಗ್ತಿದೆ. ಮೋಡ ಒಳಗಡೆ ಒಳಗಡೆ ಹೋದ್ವಿ. ಓ ಓ ಓ ಓಕೆ, ನೋಡಿ ಫ್ಲೈಟು ಶೇಕ್ ಆಗುತ್ತೆ. ಹೆವಿ ಹೆವಿ ವೇಟ್ ಇರುತ್ತದು, ವಿಂಟ್ರ್ ಅಲ್ವಾ. ಸ್ವಲ್ಪ ಡೌನ್ ಆಗ್ತಾ ಇದೆ. ಮೋಡಗಳ ಒಳಗಡೆ ಬಂದಿದ್ದೀವಿ ಇವಾಗ ನಾವು. ಅದ ಸ್ವಲ್ಪ ಮೇಲೆ ಆ ಕೆಳಗಡೆ ಡೌನ್ ಮಾಡ್ತಾ ಇದ್ದಾನೆ, ಡೌನ್ ಮಾಡ್ತಾ ಇದ್ದಾರೆ. ಕಂಪಲ್ಸರಿ ಇವಾಗ ಮತ್ತೆ ಮೋಡ ಹೋಯ್ತು. ವಾವ್, ನೋಡಿ ನೋಡಿ ಎಷ್ಟು ನೋಡಿ ಅಲ್ಲಿ ವೆಟ್ಟಾಯ್ತು ನೋಡಿ, ಮೋಡ ಟಚ್ ಆಗಿದ್ದಕ್ಕೆ ಮೋಡದ ನೀರೆಲ್ಲ. ಹೌದಾ? ವಾವ್, ಪೂರ್ತಿ ಡೌನ್ ಆಯ್ತು. ಹೆವಿ ತಗೊಂಡ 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 ತಗೊಂಡ. ಓಕೆ, ಕ್ಲಿಯರ್ ಆಯ್ತು ನೋಡಿ, ಕ್ಲಿಯರ್ ಆಯಿತು, ಸ್ವಲ್ಪ ಕ್ಲಿಯರ್ ಆಯಿತು. ಓಕೆ, ಮೋಡದಿಂದ ಪಾಸ್ ಆದ್ವಿ ಇವಾಗ. ಆಲ್ಮೋಸ್ಟ್ ನಾವು bengaluru ನಿಯರ್ ಬಂದ್ಬಿಟ್ಟಿದ್ವಿ. ಬ್ಯಾಂಗ್ಳೂರಲ್ಲೇ ಇದೀವಿ ಅನ್ಸುತ್ತೆ ಮೋಸ್ಟ್ಲಿ. ಬ್ಯಾಂಗ್ಳೂರು ಬಂತು. ಓಕೆ, ಫೈನಲಿ ಕ್ಲೌಡ್ಸಲ್ಲಿ, ಕ್ಲೌಡ್ಸ್ ಮಧ್ಯೆ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು ಬಂದು ನೋಡಿ. ಇದೇ ಬ್ಯಾಂಗ್ಳೂರು. ಹೌದಾ? ವಾವ್, what A beauty ಅಂತ ಹೇಳ್ಬೋದಲ್ಲ.
ಎಸ್, ಬಂದ್ವಿ. ಓ, ಸಕ್ಸಸ್, ಲ್ಯಾಂಡ್ ಆಯ್ತು. ಓಕೆ, ಲ್ಯಾಂಡ್ ಆಯ್ತು ನೋಡಿ. ಬ್ಯಾಂಗ್ಳೂರ್ ಏರ್ಪೋರ್ಟ್ ಇಂಡಿಗೋ ನೋಡಿ, ಎಷ್ಟು ಫ್ಲೈಟ್ಸ್ ಇದಾವೆ. ಬಾ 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 ನೋಡಿ.
Be careful while opening the overhead compartment and ensure you have taken all your personal belongings with you. Thank you for flying with us. We hope to see you soon on board again because we are Star Air connecting to Air India. Thank you.
Finally we are in Bangalore ಅಂತ ಹೇಳ್ಬೋದು. ಬ್ಯಾಂಗ್ಳೂರಿಗೆ ಬಂದಿದ್ದೀವಿ. ಓಕೆ, ಸೇಫಾಗಿ ಲ್ಯಾಂಡ್ ಆಯಿತು. ಒನ್ ಆಫ್ the ಭಯ ಭಾಳ ಇತ್ತು, ಏನಾಗುತ್ತೋ ಏನಿಲ್ಲ ಅಂತೇಳಿ.
Requesting all the passengers to kindly remain seated until the seatbelt signs are turned off.
One of the best, ಖುಷಿ ಆಯಿತು. ಬೆಂಗಳೂರಿಗೆ ಬಂದಿದ್ದೀವಿ, ಸೇಫಾಗಿ ಲ್ಯಾಂಡ್ ಆಗಿದ್ದೀವಿ. ಓಕೆ, ಹೋಗೋಣ.
Bengaluru ಸ್ವಿಚ್ ಆಫ್ ನಾನು ಇಲ್ಲ, ಇಪ್ಪತ್ತೈದು ನಿಮಿಷನೇ ಬಂದ್ಬಿಟ್ಟು ಕರೆಕ್ಟ್ ತೋರಣಗಲ್ಲಿಂದ ಬೆಂಗಳೂರಿಗೆ.